ನನ್ನ ಪ್ರಿಯ ಸಹೋದರ ಸಹೋದರಿ, ಮನುಷ್ಯರು ನಿಮ್ಮನ್ನು ಗುರುತಿಸಲಾರದೆ ಇರಬಹುದು, ನಿಮ್ಮ ಸುತ್ತಲಿರುವವರು ನಿಮ್ಮನ್ನು ಪ್ರೀತಿಸದೇ ಇರಬಹುದು, ನಿರ್ದಾಕ್ಷಿಣ್ಯವಾಗಿ ನಿಮ್ಮನ್ನು ತಳ್ಳಿ ಹಾಕಿರುವಂತೆ ನೋಡಬಹುದು. ಆದರೆ ನೀವು ದೇವರ ದೃಷ್ಟಿಯಲ್ಲಿ ನ್ಯಾಯವಾಗಿ ಯಥಾರ್ಥವಾಗಿ ಇರುವುದಾದರೆ ನನ್ನ ದೇವರು ನಿಮ್ಮನ್ನು ಘನಪಡಿಸುವಂತಹ ದಿನ ಶೀಘ್ರದಲ್ಲೇ ಬರುವಂಥದ್ದಾಗಿದೆ. ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ಮನುಷ್ಯರು ತಳ್ಳಿ ಹಾಕಿರುವಂತಹ ಕಲ್ಲು ಮುಖ್ಯವಾದ ಮೂಲೆಗಲ್ಲನ್ನಾಗಿ ದೇವರು ಮಾಡಿದ್ರು. ಈ ದಿನ ನೀವು ಕೂಡ ತಳ್ಳಲ್ಪಡ್ತಾ ಇದ್ದೀರಾ? ಮನುಷ್ಯರಿಂದ ಗೇಲಿ ಮಾಡಲ್ಪಡ್ತಾ ಇದ್ದೀರಾ? ಸ್ವಂತವರೇ ನಿಮಗೆ ಕೀಳಾಗಿ ಮಾತಾಡುತ್ತಾ ಇದ್ದಾರಾ? ಅಪಾರ್ಥ ಮಾಡಿಕೊಳ್ತಿದ್ದಾರಾ? ಅವಮಾನ ಪಡಿಸುತ್ತಿದ್ದಾರಾ? ದಿಗಿಲು ಪಡಬೇಡಿ, ಭಯಪಡಬೇಡಿ, ದುಃಖ ಪಡಬೇಡಿ. ದೇವರಲ್ಲಿ ನಂಬಿಕೆಯುಳ್ಳವರಾಗಿ, ದೇವರಲ್ಲಿ ವಿಶ್ವಾಸವುಳ್ಳವರಾಗಿ ನಿಮ್ಮ ಆತ್ಮಿಕತೆಯನ್ನು ಕಾಪಾಡಿಕೊಳ್ಳಿರಿ, ನಿಮ್ಮ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳಿರಿ, ನಿಮ್ಮ ವ್ಯಕ್ತಿತ್ವವನ್ನು ಕಾಪಾಡಿಕೊಳ್ಳಿರಿ. ನಿಮ್ಮ ದೇವರು ನಿಮ್ಮನ್ನು ನೋಡ್ತಿದ್ದಾರೆ, ನಿಮ್ಮ ಅವಮಾನವನ್ನು ನೋಡ್ತಿದ್ದಾರೆ, ನಿಮ್ಮ ನಿಂದೆಯನ್ನು ನೋಡ್ತಿದ್ದಾರೆ, ನಿಮ್ಮ ಕಷ್ಟವನ್ನು ನೋಡ್ತಿದ್ದಾರೆ, ನಿಮ್ಮ ಕಣ್ಣೀರನ್ನು ನೋಡ್ತಿದ್ದಾರೆ. ಸದಾ ಕಾಲಕ್ಕೂ ಈ ಕಷ್ಟಗಳು, ಈ ಕಣ್ಣೀರು ಇರಲಾರ್ದ ಹಾಗೆ ಮಾಡುತ್ತಾರೆ. ಹಾಗೆ ಮಾಡಲು ನನ್ನ ದೇವರು ಶಕ್ತನಾಗಿದ್ದಾರೆ. ದಾವೀದನ ಹಾಗೆ ಯಥಾರ್ಥವಾಗಿ, ನಂಬಿಗಸ್ತನಾಗಿ, ಪರಿಶುದ್ಧರಾಗಿ ಜೀವಿಸಿರಿ. ಒಳ್ಳೆ ದಿನಗಳನ್ನು ಶೀಘ್ರವೇ ದೇವರು ನಿಮಗೆ ಕೊಡ್ತಾರೆ.